ಪಂಚಾಶ್ವರ್ಣೋಪೂತಾನ್ ಪಂಚತತ್ವಾದಿನಾಯಕಾನ್ ಪಂಚಬ್ರಹ್ಮಮಯಾನಂದ ಪಂಚಾಚಾರ್ಯ ಜಗದ್ಗುರು ವಿಶ್ವೇಶಲಿಂಗ ಸಂಭೂತಂ ವಿಶ್ವವಿದ್ಯಾವಿಬೋಧಕಂ ವಿಶ್ವವಂದಂ ಸದಾ ವಂದೇ ವಿಶ್ವಾರಾಧ್ಯಂ ಜಗದ್ಗುರು. ಅಖಂಡ ಕರ್ನಾಟಕ ವೀರಶೈವ ಲಿಂಗಾಯತ ಸಮಾಜ ಈ ಯುವ ಸಂಘಟನೆಯ ಒಂದು ಸಂಘಟನಾ ಇಂದಿನ ದಿನ ಯಾವ ಸುರಪುರ ತಾಲೂಕಿನ ಲಕ್ಷ್ಮೀಪುರ ಈ ಒಂದು ಸುಕ್ಷೇತ್ರದಲ್ಲಿ ಮಠದಲ್ಲಿ ಹಿರೇಮಠದಲ್ಲಿ ಇಂದು ಯಾವ ಮಠಾಧ್ಯಕ್ಷರು ಚನ್ನಮಲ್ಲಿಕಾರ್ಜುನ ಶಿವಾಚಾರ್ಯರ ಉಪಸ್ಥಿತಿ ಹಾಗೂ ಕಾಶಿಯ ಹಿರಿಯ ಸನ್ನಿಧಿಯವರ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ಜಾರಿಗೆ ಬಂತು. ಇಂದಿನ ದಿನ ಇವತ್ತ ಈ ಒಂದು ಸಂಘಟನಾ ಭಾಳ ವೈಭವಪೂರ್ವಕವಾಗಿ ರಿಜಿಸ್ಟ್ರೇಷನನ್ನು ಕೂಡ ಹೊಂದಿದೆ. ಅದೇ ಥರನಾಗಿ ಯುವಕರ ಒಂದು ಸಂಘಟನಾ ಭಾಳಷ್ಟು ಅವಶ್ಯಕತೆ ಸಮಾಜಕ್ಕೆ ಅದ. ಸಮಾಜದ ಏನೇ ಸಮಸ್ಯೆಗಳಿರಲಿ, ಯಾವುದೇ ಒಂದು ನಮ್ಮ ಒಂದು ವೀರಶೈವ ಲಿಂಗಾಯತದ ಒಂದು ಒಳಪಂಗಡಗಳ ಏಕೀಕರಣ ಆಗ್ಬೋದು, ಅಥವಾ ಅವರವರ ಒಂದು ಸವಲತ್ತುಗಳ ವಿಷಯ ಆಗ್ಬೋದು, ಶಾಸಕೀಯ ಸವಲತ್ತಾಗಲಿ, ಅಥವಾ ಅವರ ಒಂದು ಯಾವುದೇ ಉದ್ಯೋಗದ ಒಂದು ಸಮಸ್ಯೆ ಆಗಲಿ, ಅನೇಕ ಸಮಸ್ಯೆಗಳು ಎಲ್ಲ ನಮ್ಮ ವೀರಶೈವ ಲಿಂಗಾಯತ ಸಮಾಜದಲ್ಲಿ ಇರೋದರಿಂದ ಆ ಸಮಸ್ಯೆಗಳಿಗೆ ಒಂದು ಕರೆ ಬೇಕಾಗಿತ್ತು. ಆ ಕರೆ ಅಂದರೆ ಯುವಕರ ಒಂದು ಸಂಘಟನಾ ಅದಕ್ಕೆ ಮುಖ್ಯವಾಗಿ ಬೇಕು. ಅದರಲ್ಲಿ ಆ್ಯಕ್ಟಿವ್ ಆಗಿ ಕೆಲಸ ಮಾಡೋರು ಮುಂದಾಗಿ ಒಂಜೂಟಾಗಿ ನಿಂತಾಗ ಆವಾಗ ಯಾವುದೇ ಸಂಘಟನೆಗೆ ಒಂದು ತನ್ನದೇ ಆದಂಥ ಒಂದು ಬಲ ಇದೆ. ಆ ಬಲವನ್ನು ಒಂದು ಸದುಪಯೋಗ ಪಡಿಸ್ಕೊಳ್ಳೋಕ್ಕೋಸ್ಕರ ಆ ಬಲವನ್ನು ಉಪಯೋಗ ಮಾಡ್ಬೇಕು ನಾವು. ಆ ಒಂದು ಒಂಗ ಒಗ್ಗಟ್ಟಿನಲ್ಲಿ ಅದನ್ನು ನಾವು ಆ ಬಲವನ್ನು ಸಮಾಜದ ಒಳಿತಿಗಾಗಿ ಅದನ್ನು ಉಪಯೋಗ ಮಾಡುವಂಥ ಈ ಒಂದು ಯುವ ಸಂಘಟಕರಿಗೆ ಎಲ್ಲ ತಮ್ಮ ಯುವಕ ಬಳಗ ಇದು ಹೆಚ್ಚೆಚ್ಚಾಗಿ ಎಲ್ಲರೂ ಇದಕ್ಕೆ ಸಹಕಾರ ವಹಿಸಬೇಕು. ಅದರ ಜೊತೆಗೆ ಇವತ್ತು ಎಷ್ಟು ಒಂದು ಹತ್ತು ಹದಿನೈದು ಮಂದಿಯಿಂದ ಸಂಘಟನಾ ಚಾಲುವಾಗಿದೆ. ಇದು ಹತ್ತು ಸಾವಿರ ಐವತ್ತು ಸಾವಿರ ತನಕ ಕೂಡ ಇದರಲ್ಲಿ ಹೆಚ್ಚಿನ ಒಂದು ಸದಸ್ಯತ್ವವನ್ನು ಮಂದಿಯನ್ನು ಯಾವ ಒಂದು ಯುವ ಸಂಘಟನಾ ಇಲ್ಲಿ ಸದಸ್ಯತ್ವವನ್ನು ತಗೊಂಡು ಈ ಒಂದು ಸಂಘಟನಾ ವತಿಯಿಂದ ಯಾವುದೇ ಒಂದು ಸಮಾಜದ
mallikarjuna
Mallikarjuna ಅಮಾಪುರ್ ಅವರು ಅದರ ಒಂದು ಅಧ್ಯಕ್ಷತೆಯನ್ನು ವಹಿಸಿ ಈ ಒಂದು ಸಂಘಟನೆಯನ್ನು ಶುರು ಮಾಡಿದ್ದಾರೆ. ಅದರ ಜೊತೆ ಜೊತೆಗೆ ಎಲ್ಲ ಯುವ ಬಳಗ ಕೂಡ ಇಲ್ಲಿ ಈ ಒಂದು ಸುರಪುರ ತಾಲೂಕಿನ ಯುವ ಬಳಗ ಇದಕ್ಕೆ ಒಗ್ಗೂಟಾಗಿ ನಿಂತಿದೆ. ಇದೇ ಥರನೇ ಕೇವಲ ಸುರಪುರ ತಾಲೂಕಲ್ಲದೆ ಈ ಒಂದು ಸುರಪುರ, ಶಾಪುರ, ಯಾದಗಿರಿ ಈ ಒಂದು ಜಿಲ್ಲಾ ಘಟಕದಲ್ಲಿ ಈ ಒಂದು ಸಂಘಟನಾ ಅಕ್ಕ ಕರ್ನಾಟಕದಲ್ಲಿ ಪೂರ್ಣ ಮೊದಲಲ್ಲಿ ಜಿಲ್ಲಾದಲ್ಲಿ ಬೆಳೆದು ಮುಂದೆ ಅಕ್ಕ ಕರ್ನಾಟಕದಲ್ಲಿ ಈ ಒಂದು ಸಂಘಟನಾ ಇದೇ ಥರ ಬೆಳೆಯಲಿ. ಆ ಒಂದು ಸಂಘಟನೆ ವತಿಯಿಂದ ಅನೇಕ ಸಮಾಜದ ಒಂದು ನಮ್ಮ ವೀರಶೈವ ಸಮಾಜ, ಲಿಂಗಾಯತ ಸಮಾಜದ ಏನು ಒಂದಿಷ್ಟು ಕಾರ್ಯಗಳದಾವ ಅಂದ್ರೆ ನಮಗೆ ಏನು ಸವಲತ್ತುಗಳು ಉಳಿದಿವೆ, ಆ ಸವಲತ್ತನ್ನು ಪಡೆದುಕೊಳ್ಳೋಕ್ಕೋಸ್ಕರವಾಗಿ ಎಲ್ಲ ಸಂಘಟನೆ ಒಂದಾಗಿ ಕೆಲಸ ಮಾಡಿದಾಗ ತಾನೇ ಅದು ಸಂಘಟನೆಯಿಂದ ನಾವು ಒಂದು ಫಲ ನಮ್ಮೆಲ್ಲರಿಗೂ ಸಿಗ್ಲಕ್ಕೆ ಸಾಧ್ಯ ಆಗ್ತದೆ. ಇದು ಸಂಘಟನೆ ಅಂದರೆ ಒಂದು ವ್ಯಕ್ತಿದಲ್ಲ, ಇದು ಎಲ್ಲರ ಕೈ ಜೋಡಿಸಿದಾಗ ಅವಾಗ ಸಂಘಟನೆ ಬಲ ಬರ್ತದೆ, ಆ ಸಂಘಟನಾದ ಕೆಲಸ ಅದಾಗ್ತದೆ. ಇಲ್ಲಿ ಒಂದು ಒಬ್ಬ ವ್ಯಕ್ತಿ ಓಡಾಡಿದ್ರೆ ಆಗಲ್ಲ, ಎಲ್ಲರೂ ಕೂಡ ಅಲ್ಲಿ ಕೈ ಜೋಡಿಸ್ಬೇಕಾಗಿದೆ. ಆ ಒಂದು ಕೈ ಜೋಡಿಸುವಂಥ ಕಾರ್ಯ ಎಲ್ಲ ಯುವ ಬಳಗ ನೀವೆಲ್ಲರೂ ಮಾಡಬೇಕಂತೇಳಿ ನಾವಾದರೂ ಕೂಡ ಕಾಶಿಪೀಠದ ವತಿಯಿಂದ ಈ ಒಂದು ಸಂಘಟನೆದವರಿಗೆ ಎಲ್ಲ ಒಂದು ಸದಸ್ಯತ್ವ ತಮ್ಮ ಒಂದು ಅಧ್ಯಕ್ಷರನ್ನು ಎಲ್ಲ ಸದಸ್ಯ ಬಳಗಕ್ಕೆ ಒಂದು ಒಳ್ಳೆಯ ಒಂದು ಮಂಗಳ ಆಶೀರ್ವಾದಗಳನ್ನು ಅವರಿಗೆ ಕರುಣಿಸ್ತಾ ಇದ್ದೀವಿ. ಇದೇ ಥರನಾಗಿ ಉತ್ತರೋತ್ತರವಾಗಿ ಈ ಒಂದು ಸಂಘಟನೆ ಬೆಳೀಲಿ, ಅನೇಕ ಕಾರ್ಯಗಳು, ಸಮಾಜದ ಕಾರ್ಯಗಳು ಸಮಾಜದ ಒಂದು ಕರೆಗೆ ಹೋಗೊಟ್ಟು ಅಂದರೆ ಅವರ ಒಂದು ಸಮಸ್ಯೆಗಳೇನಿರ್ತಾವೆ ಆ ಸಮಸ್ಯೆ ನಮ್ಮ ಸಮಸ್ಯೆ ತಿಳ್ಕೊಂಡು ಈ ಒಂದು ಯುವ ಸಂಘಟನೆ ಮುಂದೆ ಬಂದು ಈ ಒಂದು ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮಾಡ್ಲಿಕ್ಕೆ ಈಗ ಶುಭಾರಂಭ ಮಾಡಿದ್ದಾರೆ. ಇನ್ನು ಉತ್ತರೋತ್ತರವಾಗಿ ಈ ಒಂದು ಸಂಘಟನೆ ಬೆಳಗಲಿ. ಅದೇ ಥರನಾಗಿ ಈ ಒಂದು ಭಾಗದ ಯಾವ ಲಕ್ಷ್ಮೀಪುರದ ಶ್ರೀಗಳಾಗಿರ್ಬೋದು, ಈ ಒಂದು ಶಾಪುರದ ಶ್ರೀಗಳಾಗಿರ್ಬೋದು, ಈ ಒಂದು ಭಾಗದ ಎಲ್ಲ, ಯಾಕಂದರೆ ಶಾಪುರದಲ್ಲಿ ಅನೇಕ ಮಠಗಳದಾವ, ಆ ಎಲ್ಲ ಮಠದ ಎಲ್ಲ ಶ್ರೀಗಳು ಇದಕ್ಕೆಲ್ಲ ಸಹಕಾರವನ್ನು ಕೊಟ್ಟು ಸುರ್ಪುರದ ಈ ಒಂದು ಈ ಭಾಗದ ಎಲ್ಲ ಶಿವಾಚಾರ್ಯರು ಕೂಡ ಈ ಒಂದು ಸಂಘಟನೆಗೆ ತಮ್ಮದೇ ಆದ ಒಂದು ಮಾರ್ಗದರ್ಶನ ಕೂಡ ಅವರು ಎಲ್ಲರೂ ಕೊಡಬೇಕು. ಅದೇ ಥರನಾಗಿ ಈ ಒಂದು ಕಾಶಿ ಪೀಠದ ವತಿಯಿಂದ ಕೂಡ ಅವಾಗವಾಗ ಎಲ್ಲ ಒಂದು ಮಾರ್ಗದರ್ಶನ ನಾವಾದರೂ ಕೂಡ ಕೊಡ್ತಾ ಇರ್ತೀವಿ. ಈ ಸಂಘಟನೆ ಇನ್ನೂ ಬೆಳಗಲಿ, ಪಂಚಾಚಾರ್ಯರ ಒಂದು ಜಗದ್ಗುರುಗಳ ಒಂದು ಪಂಚಪೀಠದ ಈಶ್ವರ ಒಂದು ಆಶೀರ್ವಾದದಿಂದ ಈ ಸಂಘಟನೆ ಉತ್ತರೋತ್ತರ ಬೆಳಗಲಿ ಅಂತೇಳಿ ನಾವಾದರೂ ಕೂಡ ಸನ್ಮಂಗಳ ಆಶೀರ್ವಾದನ ಕರುಣಿಸ್ತಾ ತಮ್ಮ ಆಶೀರ್ವಚನವನ್ನು ಪೂರ್ಣಗೊಳಿಸಿದ. ಸೋಂ ಭೂಯಾತ್. ಓಂ ಶಾಂತಿ ಶಾಂತಿ ಶಾಂತಿ. ಮಾಡ್ರಿ, ಎಲ್ಲ ಬೆಳೀಲಿ, ಮೆಂಬರ್ಸ್ ಆಗ್ಬೇಕು ನೋಡಿ.